ತಂದನಾನಿ ತಂದನ್ನ ತಾನೋ ತಂದೇನ ತಂದನಾನಿ ತಂದನ್ನ ತಾನೋ ತಂದನಾನಿ ತಂದನ್ನ ತಾನೋ ತಂದೇನ ತಂದನಾನಿ ತಂದನ್ನ ತಾನೋ. ರಾಗಿಯ ಕೊಟ್ಟಂದ್ ರಾಜ್ಯವ ಪಡೆದವಳೆ ನಿಂಗ್ ರಾಜವ್ವ ರಾಜ್ಯವಾಳು ಕಂದನ ಪಡಲಿಲ್ಲ. ರಾಗಿಯ ಕೊಟ್ಟಂದ್ ರಾಜ್ಯವ ಪಡೆದವಳೆ ನಿಂಗ್ ರಾಜವ್ವ ರಾಜ್ಯವಾಳು ಕಂದನ ಪಡಲಿಲ್ಲ. ವಿಳ್ಳೆ ಕೊಟ್ಟಂದಳ್ಳಿಯ ಪಡೆದವಳೆ ನಿಂಗ್ ರಾಜವ್ವ ರಾಜ್ಯವಾಳು ಕಂದನ ಪಡಲಿಲ್ಲ. ತಂದನಾನಿ ತಂದನ್ನ ತಾನೋ ತಂದೇನಾ ತಂದನಾನಿ ತಂದನ್ನ ತಾನೋ ಮಾದೇವೋ ತಂದನಾನಿ ತಂದನ್ನ ತಾನೋ ತಂದೇನಾ ತಂದನಾನಿ ತಂದನ್ನ ತಾನೋ. ಮಕ್ಕಳ ಫಲವ ನನಗೆ ಕೊಟ್ಟರೆ ಮಾದೇವ ನಿನಗೆ ಕಿರು ಪೂಜೆಯ ಮಾಡಿಸಿಕೊಡುವೇನು. ಮಕ್ಕಳ ಫಲವ ನನಗೆ ಕೊಟ್ಟರೆ ಮಾದೇವ ನಿನಗೆ ಕಿರು ಪೂಜೆಯ ಮಾಡಿಸಿಕೊಡುವೇನು. ಕಿರು ಪೂಜೆಯ ಮಾಡಿಸಿಕೊಡುವಂತ ಪರಿಸೆಯ ನಾನು ಜಾತ್ರೆಯಲ್ಲಿ ಮಾಡಿಸಿ ಮಡಗಿವ್ನಿ. ಕಿರು ಪೂಜೆಯ ಮಾಡಿಸಿಕೊಡುವಂತ ಪರಿಸೆಯ ನಾನು ಜಾತ್ರೆಯಲ್ಲಿ ಮಾಡಿಸಿ ಮಡಗಿವ್ನಿ. ತಂದನಾನಿ ತಂದನ್ನ ತಾನೋ ತಂದೇನಾ ತಂದನಾನಿ ತಂದನ್ನ ತಾನೋ ತಂದನಾನಿ ತಂದನ್ನ ತಾನೋ ತಂದೇನಾ ತಂದನಾನಿ ತಂದನ್ನ ತಾನೋ. ಮಕ್ಕಳ ಫಲವ ನನಗೆ ಕೊಟ್ಟರೆ ಮಾದೇವ ನಿನಗೆ ಹಾಲಿನ ಕೊಳವ ಮಾಡಿಸಿಕೊಡುವೇನು. ಮಕ್ಕಳ ಫಲವ ನನಗೆ ಕೊಟ್ಟರೆ ಮಾದೇವ ನಿನಗೆ ಹಾಲಿನ ಕೊಳವ ಮಾಡಿಸಿಕೊಡುವೇನು. ಹಾಲಿನ ಕೊಳವ ಮಾಡಿಸಿಕೊಡುವಂತ ಪರಿಸೆಯ ನಾನು ಹಾಲಂಬಾಡಿಲಿ ಮಾಡಿಸಿ ಮಡಗಿವ್ನಿ. ಹಾಲಿನ ಕೊಳವ ಮಾಡಿಸಿಕೊಡುವಂತ ಪರಿಸೆಯ ನಾನು ಹಾಲಂಬಾಡಲಿ ಮಾಡಿಸಿ ಮಡಗಿವ್ನಿ. ತಂದನಾನಿ ತಂದನ್ನ ತಾನೋ ತಂದೇನಾ ತಂದನಾನಿ ತಂದನ್ನ ತಾನೋ ತಂದನಾನಿ ತಂದನ್ನ ತಾನೋ ತಂದೇನಾ ತಂದನಾನಿ ತಂದನ್ನ ತಾನೋ. ಮಕ್ಕಳ ಫಲವ ನನಗೆ ಕೊಟ್ಟರೆ ಮಾದೇವ ನಿನಗೆ ಮುತ್ತಿನ ತೇರ ಮಾಡಿಸಿಕೊಡುವೇನು.
ಮಕ್ಕಳ ಫಲವ ನನಗೆ ಕೊಟ್ಟರೆ ಮಾದೇವ ನಿನಗೆ ಮುತ್ತಿನ ತೇರ ಮಾಡಿಸಿಕೊಡುವೇನು. ಮುತ್ತಿನ ತೇರ ಮಾಡಿಸಿಕೊಡುವಂತ ಪರಿಸೆಯ ನಾನು ಮೈಸೂರಲ್ಲಿ ಮಾಡಿಸಿ ಮಡಗಿವ್ನಿ. ಮುತ್ತಿನ ತೇರ ಮಾಡಿಸಿಕೊಡುವಂತ ಪರಿಸೆಯ ನಾನು ಮೈಸೂರಲ್ಲಿ ಮಾಡಿಸಿ ಮಡಗಿವ್ನಿ. ತಂದನ ನೀ ತಂದನ್ನ ತಾನೋ, ತಂದೇನಾ ತಂದನ ನೀ ತಂದನ್ನ ತಾನೋ, ತಂದೇನಾ ತಂದನ ನೀ ತಂದನ್ನ ತಾನೋ, ತಂದೇನಾ ತಂದನ ನೀ ತಂದನ್ನ ತಾನೋ, ಮಾದೇವೋ ತಂದನ ನೀ ತಂದನ್ನ ತಾನೋ, ತಂದೇನಾ ತಂದನ ನೀ ತಂದನ್ನ ತಾನೋ, ಮಾದೇವೋ ತಂದನ ನೀ ತಂದನ್ನ ತಾನೋ, ತಂದೇನಾ ತಂದನ ನೀ ತಂದನ್ನ ತಾನೋ.